ಹಲೋ ಸ್ನೇಹಿತರೆ, ಬಹಳ ದಿನಗಳ ನಂತರ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಎ ಎಸ್ ಬಿ ಅಕಾಡೆಮಿಗೆ ಸ್ವಾಗತ. ನಿಮಗೊಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಸ್ನೇಹಿತರೆ. ಯಾರೆಲ್ಲ police constable ಮತ್ತು ಪಿ ಎಸ್ ಐ ಹುದ್ದೆಯ ನಿರೀಕ್ಷೆಯಲ್ಲಿದ್ದೀರೋ, ಸೊ ಎಲ್ಲರಿಗೂ ಕೂಡ ಒಂದು ದೊಡ್ಡ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ನೋಡ್ಬೋದು ನೀವಿಲ್ಲಿ ಆಲ್ರೆಡಿ ಮಾನ್ಯ ಗೃಹ ಸಚಿವರು ಜಿ ಪರಮೇಶ್ವರ್ ಅವರು ಸಹಿ ಹಾಕಿದ್ದಾರೆ, ಮತ್ತು ಬಸವನಗೌಡರವರು ಕೂಡ ಈ ಸದಸ್ಯರು ಇದ್ದಾರೆ. ಇಲ್ಲಿ ನೋಡ್ಕೋಬೋದು, ಗೃಹ ಸಚಿವರು ಉತ್ತರಿಸಬೇಕಾಗಿದೆ. ಆಲ್ರೆಡಿ ಇದಕ್ಕೆ ಅನುಮೋದನೆಗೆ ಕಳಿಸ್ತಿದ್ದಾರೆ. ಅನುಮೋದನೆ ಸಿಕ್ಕ ನಂತರ ಸಿಗೋಕ್ಕೆ ಒಂದು ಮೂವತ್ತು ದಿನ, ಅಂದರೆ ಒಂದು ತಿಂಗಳ ಒಳಗಡೆ ಸಿಗ್ತದೆ. ಸಿಕ್ಕ ತಕ್ಷಣ ಅಪ್ಲಿಕೇಶನ್ ಸ್ಟಾರ್ಟು. ಆಮೇಲೆ ನಿಮಗೆ ಮೂರು ತಿಂಗಳಲ್ಲಿ ಎಕ್ಸಾಮು. ಇವಾಗಲೇ ಅಲರ್ಟ್ ಆಗಿರಿ, ಓದೋಕ್ಕೆ ಸ್ಟಾರ್ಟ್ ಮಾಡಿ. ತುಂಬ ಇಂಪಾರ್ಟೆಂಟ್ ಮಾಹಿತಿ ನೋಡಿ. ಐದು ಸಾವಿರದ ಆರುನೂರು CIVIL PC ಹುದ್ದೆಗಳ ಅಪ್ಡೇಟ್ ಬಂದಿದೆ. ಈ ಐದು ಸಾವಿರದ ಆರುನೂರು ಹುದ್ದೆಗಳ ಏನು ಪಿ ಸಿ ನೋಟಿಫಿಕೇಷನ್ ಐತಲ್ಲ, ಇದರಲ್ಲಿ ಅನುಮೋದನೆ ಆಗುವಂಥ ಒಂದು ಮೂರು ಸಾವಿರ ಆಗ್ತವೆ. ಅನುಮೋದನೆ ಅನುಮೋದನೆ ಮೂರು ಸಾವಿರ ಪ್ಲಸ್ ಈಗಾಗಲೇ ಏನಾಗಿದೆ, ಒಂದು ಸಾವಿರದ ಐದುನೂರು ಕೆ ಎಸ್ ಆರ್ ಪಿ ಮತ್ತು ಎರಡು ಸಾವಿರ ಡಿ ಆರ್ police constable ಎಲ್ಲ ಸೇರಿಸಿ ನಿಮಗೊಂದು ಐದು ಸಾವಿರ ತನಕ, ಇವಾಗ ಒಂದೇ ಸತಿಗೆ ಐದು ಸಾವಿರ ತನಕ, ಇಲ್ಲ ಅಂತಂದರೆ ಎಲ್ಲ ಸೇರಿಸಿ ಒಂದು ಆರು ಸಾವಿರವರೆಗೂ ನಿಮಗೂ ನೋಟಿಫಿಕೇಷನ್ ಆಗ್ತದೆ. ಎಲ್ಲೂ ಟೈಮ್ ವೇಸ್ಟ್ ಮಾಡೋಕೆ ಹೋಗಬೇಡಿ. ಇವಾಗಲಿಂದ ಏನೂ ಓದಿಲ್ಲ ಅಂತಂದರೆ ಇವಾಗಿಂದನೇ ಸ್ಟಾರ್ಟ್ ಮಾಡಿ, ಇವತ್ತಿಂದನೇ ಓದ್ಕೊಳ್ಳಿ. ಟೈಮನ್ನು ಟೈಮನ್ನು ತುಂಬ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಆಲ್ರೆಡಿ ನೋಟಿಫಿಕೇಷನ್ ಹೊರಗೆ ಬಿದ್ದಿದೆ, ಆಯಿತಾ. ಇನ್ನೇನು ಕೆಲವೇ ದಿನಗಳಲ್ಲಿ ಇದು ಅಫಿಷಿಯಲಾಗಿ ನೋಟಿಫಿಕೇಷನ್ ಬರ್ತದೆ. ಆಲ್ರೆಡಿ ಇದನ್ನ ಕಳಿಸಿದ್ದಾರೆ. ಪರಮೇಶ್ವರ್ ಅವರು ಸಹಿಯಾಗಿದೆ, ಮಾನ್ಯ ಪರಮೇಶ್ವರ್ ಅವರು ಸಹಿಯಾಗಿದೆ. ಇವಾಗ ಏನಾಗ್ತದೆ ಅಂತಂದರೆ ಒಳ ಮೀಸಲಾತಿ ಫೈನಲ್ ಸ್ಟೇಜ್ಗೆ ಬಂದಿದೆ. ಅದು ಸಬ್ಮಿಟ್ ಆದ ತಕ್ಷಣ ಇವು ಸ್ಟಾರ್ಟ್ ಆಗ್ತವೆ. ನಿಮ್ಮ ಹಾಗಿದ್ರೆ ಎಷ್ಟು ದಿನ ಉಳೀತು ಅಂತ ಕೇಳಿದಾಗ, ನೋಟಿಫಿಕೇಷನ್ ಹೋಗೋಕ್ಕೆ ಎಷ್ಟು ದಿನ ಉಳೀತು ಅಂದರೆ ಹಬ್ಬಬ್ಬ ಅಂದರೆ ಮ್ಯಾಕ್ಸಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಉಳೀತು ನಿಮಗೆ ಟೈಮ್. ಅಷ್ಟರಲ್ಲಿ ನೋಟಿಫಿಕೇಷನ್ ಬರ್ತದೆ, ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಆಗ್ತದೆ. ಇನ್ನೂ ಯಾರು ಓದಿಲ್ಲ ಅಂತಂದರೆ ಸ್ಟಾರ್ಟ್ ಮಾಡಿ ಓದೋಕ್ಕೆ, ಟೈಮನ್ನು ವೇಸ್ಟ್ ಮಾಡೋಕೆ ಹೋಗಬೇಡಿ. ನಿಮ್ಗೆ ಕರೆಕ್ಟಾಗಿ ಓದಬೇಕು ಅಂತಂದರೆ ನಾನು ಓದಿ ಹೇಳ್ಬೋದು, ನಿಮಗೆ ಟೈಮ್ ವೇಸ್ಟ್ ಆಗ್ತದೆ. ನೋಡಿ, ಟೈಮ್ ವೇಸ್ಟ್ ಮಾಡಬಾರ್ದು ಅಂತೇಳಿ ನಾನು ಯಾವುದೇ ರೀತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇಷ್ಟು ದಿನ ಆಯಿತು, ನಾನು ಒಂದು ತಿಂಗಳಾಯಿತು ಮೇ ಬಿ ಯಾವುದೂ ವಿಡಿಯೋ ಮಾಡಿಲ್ಲ. ಯಾಕಂತಂದರೆ ಜೆನ್ಯೂನ್ ಇನ್ಫಾರ್ಮೇಷನ್ ಬಂದರೆ ಮಾತ್ರ ವಿಡಿಯೋ ಮಾಡ್ತೀನಿ. ಯಾಕಂದರೆ ನಿಮ್ಮದು ಟೈಮ್ ವೇಸ್ಟು, ನಮ್ಮದು ಟೈಮ್ ವೇಸ್ಟು.
ನೋಡಿ, ಐದು ಸಾವಿರದ ಆರುನೂರು CPC ಹುದ್ದೆಗಳ ನೇಮಕಾತಿಗೆ ಇಲಾಖೆಯಿಂದ ಪ್ರಸ್ತಾವನೆ ಸ್ವೀಕರಿಸಲಾಗಿದ್ದು ಆಲ್ರೆಡಿ ಸ್ವೀಕರಿಸಿದ್ದಾರೆ. ಪ್ರಸ್ತುತ ಒಳ ಮೀಸಲಾತಿ ನಿರ್ಧಾರ ನಿರ್ಧಾರ ಆಗುವವರೆಗೂ ನೇಮಕಾತಿ ಅಧಿಸೂಚನೆ ಹೊರಡಿಸಲು ನಿರ್ಬಂಧ ಇರುವುದರಿಂದ ಸದರಿ ನಿರ್ಬಂಧವನ್ನು ತೆರವುಗೊಳಿಸಿದ ನಂತರ ಕ್ರಮ ಜರುಗಿಸಲಾಗುವುದು ಅಂತ ಇದೆ. ಆಲ್ರೆಡಿ ಎಲ್ಲ ಪೊಸಿಷನಲ್ಲಿದ್ದಾರೆ. ಜಸ್ಟ್ ಒಳ ಮೀಸಲಾತಿ ಇನ್ನೇನು ಇಪ್ಪತ್ತರಿಂದ ಇಪ್ಪತ್ತೈದರಿಂದ ಮುಗಿತಿದೆ. ಆಲ್ರೆಡಿ ಇದು ಫೈನಲ್ ಸ್ಟೇಟ್ ಬಂದಿದೆ. ಅಷ್ಟರಲ್ಲಿ ನಿಮ್ಮದು ಸ್ಟಾರ್ಟ್ ಆಗ್ತದೆ ಅಪ್ಲಿಕೇಶನ್. ಓಕೆ, ಇದೆಲ್ಲ ಡೀಟೇಲಾಗಿ ನೀವು ಓದ್ಕೋಬೋದು ಸ್ನೇಹಿತರೆ. ಇದು ನಮ್ಮದು A S V academy Telegram channel ಇದೆ, ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಜಾಯ್ನ್ ಆಗಿ. ಜಾಯ್ನ್ ಆದ ತಕ್ಷಣ ನಿಮಗೆ ಈ ರೀತಿ ನೋಡೋಕೆ ಸಿಗ್ತದೆ. ಇಲ್ಲಿ ಏನೇ ಇದ್ದರೂ ಇನ್ಫಾರ್ಮೇಷನ್ ಈ ಥರ ಹಾಕ್ತಿರ್ತೀನಿ. ಯಾರಿಗಾದರೂ ಬೇಕಾಗಿತ್ತಂದರೆ ಜಾಯ್ನ್ ಆಗಿ. ಕೆಳಗಡೆ ನೋಡ್ಬೋದು ನೀವು, ಏನೇ ಇನ್ಫಾರ್ಮೇಷನ್ ಇತ್ತಂದರೆ, ಏನೇ ಅಪ್ಡೇಟ್ ಇರಲಿ, ಸೊ ಇಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಗ್ತದೆ. ಓಕೆ, ನಾನು ಜಾಸ್ತಿ ಹೇಳಬೇಕಂತಂದರೆ ಇವಾಗ ವಿಡಿಯೋ ಯಾವ ಮಾಡ್ತಿಲ್ಲ, ಕಾರಣ ಏನಂತಾರೆ ಸ್ವಲ್ಪ ಬ್ಯುಸಿ ಇದ್ದೀನಿ. ಬಟ್ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಏನೇ ಇದ್ದರೂ ಟೆಲಿಗ್ರಾಮ್ ಜಾಯ್ನ್ ಆಗಿ. ಓಕೆ, ಇದರ ಬಗ್ಗೆ ನಿಮ್ಗೆ ಏನಾದರೂ ಒಂದು ಲೈಕ್ ಮಾಡಿ, ಒಂದು ಏನಾದರೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬರು ಯಾರಾದರೂ ಆಗಿದ್ದರೆ. ಧನ್ಯವಾದ. ಮತ್ತು ಇನ್ನೊಂದು ಮರ್ತಿದ್ದೆ, ನಿಮಗೇನಾದರೂ ಕ್ಲಾಸಸ್ಗಳು ಬೇಕಾಗಿತ್ತಂದರೆ ಮತ್ತು ನಿಮಗೇನಾದರೂ ಇದ್ರ ರಿಲೇಟೆಡ್ ಏನಾದರೂ ಬೇಕಾಗಿತ್ತಂದರೆ ಹೆಲ್ಪು, ಕಾಂಟ್ಯಾಕ್ಟ್ ಮಾಡಿ ಟೆಲಿಗ್ರಾಮಲ್ಲಿ. ಇಲ್ಲ ಅಂತಂದರೆ ಕಮೆಂಟ್ ಮಾಡಿ ಹೇಳಿ ಯಾವ ಕ್ಲಾಸ್ ಬೇಕು, ಏನು ಕತೆ. ಆಲ್ರೆಡಿ ತುಂಬ ಇದ್ದಾರೆ ಕ್ಲಾಸ್ ಮಾಡೋರು, ಬಟ್ ನಿಮಗೇನಾದರೂ ಬೇಕಾಗಿತ್ತಂದರೆ ಹೇಳ್ಬೋದು. ಡೈಲಿ ನಾನು ಏನು ಮಾಡಬೇಕು ಅಂತಂದಿದ್ದೀನಿ ಅಂದರೆ ಓಲ್ಡ್ ಕ್ವಶನ್ ಪೇಪರ್ನ ಡಿಸ್ಕಸ್ ಮಾಡಬೇಕು ಅಂತ ಇದ್ದೀನಿ. ಬಟ್ ನೀವು ಬಂದರೆ ಲೈವಲ್ಲಿ ಓಲ್ಡ್ ಕ್ವಶನ್ ಪೇಪರನ್ನು ಟಾರ್ಗೆಟ್ ಮಾಡಿ ಡೈಲಿ ಒಂದೊಂದು ಕ್ವಶನ್ ಪೇಪರನ್ನು ಬಿಡಿಸ್ತಾ ಹೋಗೋಣ ವಿತ್ ಎಕ್ಸ್ಪ್ಲನೇಷನ್. ಓಕೆ, ಎಲ್ಲರೂ ಕೂಡ ಧನ್ಯವಾದ.